Divyavani, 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ. ಯೇಸು ನಾಮದಲ್ಲಿ ಎಲ್ಲರೂ ಚೆನ್ನಾಗಿರಲೇಬೇಕು. ನಾವೆಲ್ಲರೂ ಯೇಸುವಿನ ಮಕ್ಕಳು, ಯೇಸುವಿನ ಸೃಷ್ಟಿ. ನಾವು ಅವರ ಜೀವಶ್ವಾಸ ಊದಿ ಅವರ ಛಾಯೆಯಲ್ಲಿ ಅವರ ರೂಪದಲ್ಲಿ ನನ್ನನ್ನು ನಿನ್ನನ್ನು ಸೃಷ್ಟಿ ಮಾಡಿರುವಾಗ ನಾನು ನೀವು ಯೇಸುವಿನ ಮಕ್ಕಳು. ಯೇಸುವಿಗೆ ಗೊತ್ತಿಲ್ಲದೆ ನಮ್ಮ ಜೀವನದಲ್ಲಿ ಏನು ಸಂಭವಿಸಲ್ಲ. ಅದು ಒಳ್ಳೆಯದಿರಲಿ ಕೆಟ್ಟದಿರಲಿ, ಎಲ್ಲವೂ ಯೇಸುವಿನಿಗೆ ತಿಳಿದೇ ಅದು ಸಂಭವಿಸ್ತದೆ. ಏನಾದರೂ ಕೆಟ್ಟದ್ದು ಸಂಭವಿಸಿದರೆ ಅದು ದೇವರು ಅದನ್ನು ನಾಳೆ ನಮಗೆ ಬಹುದೊಡ್ಡ ಒಳಿತನ್ನಾಗಿ ಮಾರ್ಪಡಿಸಲಿಕ್ಕೆ ಇಂದಿನ ಆ ನೋವುಗಳು, ನಿರಾಶೆ, ಸೋಲು, ವೇದನೆಗಳು ಎಲ್ಲವೂ ಅದು ಇವತ್ತು ನಮಗೆ ಕೆಟ್ಟದಾಗಿ ಅನಿಸ್ಬೋದು. ರೋಮನರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಾಕ್ಯ ಹೇಳುತ್ತೆ, ದೇವರನ್ನು ಪ್ರೀತಿಸುವವರಿಗೂ ದೇವರ ಸಂಕಲ್ಪದ ಮೇರೆಗೆ ಕರೆ ಹೊಂದಿದವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸ್ತದೆ. ಏಕೆಂದರೆ ನಾವು ದೇವರನ್ನು ಪ್ರೀತಿಸೋದಾದ್ರೆ ದೇವರು ನಮ್ಮನ್ನು ಜ್ಞಾನಸ್ನಾನದ ಮೂಲಕ ಅವರ ಸಂಕಲ್ಪದಲ್ಲಿ ಅವರ ಚಿತ್ತದಂತೆ ನಮ್ಮನ್ನು ಆರಿಸಿಕೊಂಡಿರುವಾಗ ನಾವು ನಮ್ಮ ಜೀವನದಲ್ಲಿ ಏನು ಸಂಭವಿಸಿದ್ರು ದೇವರ ವಾಕ್ಯ ಹೇಳುತ್ತೆ ಅದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಸಂಭವಿಸಿದೆ. Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ನಾವು ದೇವರ ಮಕ್ಕಳಾಗಿರುವಾಗ ದೇವರ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಏಕೆಂದರೆ ದೇವರು ಕೊರತೆಯಲ್ಲಿ ಇರುವವರಿಗೆ, ಬಲಹೀನತೆಯಲ್ಲಿರುವವರಿಗೆ ಕೊರತೆಯನ್ನು ನೀಗಿಸಿ ಬಲವನ್ನು ಕರುಣಿಸುವ ದೇವರು. ದೇವರು ಕೊರತೆಯಲ್ಲಿರುವವರಿಗೆ, ಬಲಹೀನತೆಯಲ್ಲಿರುವವರಿಗೆ ಕೊರತೆಯನ್ನು ನೀಗಿಸಿ ಬಲ ನೀಡುವ ದೇವರು. ಮದರ್ ತೆರೇಸಾ ಹೇಳ್ತಾರೆ, ಈ ಲೋಕದಲ್ಲಿ ಹಸಿವಿನಿಂದ ಸಾಯುವುದಕ್ಕಿಂತ ಹೆಚ್ಚಾಗಿ ಪ್ರೀತಿಯ ಕೊರತೆಯಿಂದ ಇವತ್ತು ಸಾಯ್ತಾ ಇದ್ದಾರೆ. ಮದರ್ ತೆರೇಸಾ ಮುಂದುವರಿಸಿಕೊಂಡು ಹೇಳ್ತಾರೆ, ಒಂದು ಸಹೋದರ ಅಥವಾ ಸಹೋದರಿ ಹಸಿವಿನಿಂದ ಸಾಯ್ತಾ ಇದ್ದಾರೆ ಅಂದ್ರೆ ದೇವರು ಅವರಿಗೆ ಪೂರೈಸಿಲ್ಲ ಅಂತ ಅಲ್ಲ, ನಾವು ಅವರ ಆಹಾರವನ್ನು ಕೂಡ, ಅವರಿಗೆ ಬೇಕಾದಂತಹ ಅವಶ್ಯಕತೆಗಳನ್ನು ಕೂಡ ನಾವು ದುರಾಸೆಯಿಂದ ನಮ್ಮ ಬಳಿ ಇಟ್ಟುಕೊಂಡಿರುವ ಕಾರಣ ಅವರಿಗೆ ಕೊಡದೆ ನಾವು ತುಂಬ ಗ್ರೀಡಿಗಳಾಗಿ, ತುಂಬ ಅತ್ಯಾಸೆಯಿಂದ, ದುರಾಸೆಯಿಂದ ನಾವು ಅವರಿಗೆ ಬೇಕಾದುದನ್ನು ನಾವು ಪೂರೈಸದೆ ಅದೆಲ್ಲವನ್ನು ನಾವೇ ಇಟ್ಟುಕೊಂಡಿರುವ ಕಾರಣ ನಮ್ಮ ಒಬ್ಬರು ಸಹೋದರ ಅಥವಾ ಸಹೋದರಿ ಹಸಿವಿನಿಂದ ಸತ್ತು ಹೋಗಿದ್ದಾರೆ. ಅದು ದೇವರು ಮಾಡಿದಲ್ಲ, ನನ್ನ ನಿನ್ನ ಅತಿಯಾಸೆಯಿಂದ ಅದು ಮಾಡಿದ್ದು. Praise the Lord, hallelujah, hallelujah. ನಾವು ಅನೇಕರಿದ್ದೀವಿ, ಬೆಳಿಗ್ಗೆದ್ರೆ ಚರ್ಚಿಗೆ ಹೋಗ್ತೀವಿ, ಬಲಿಪೂಜೆಗೆ ಹೋಗ್ತೀವಿ, ನಾವು ಬೈಬಲ್ ಓದ್ತೀವಿ, ಜಪ್ಸರ ಮಾಡ್ತೀವಿ, ಕರುಣೆಯ ಜಪ್ಸರ ಮಾಡ್ತೀವಿ, ಅನೇಕ ಅನೇಕ ಸಹೋದರ ಸಹೋದರಿಯರ, ಗುರುಗಳ, ಕನ್ಯಾಸ್ತ್ರೀಯರ ಬೋಧನೆ ಕೇಳ್ತೀವಿ, ಧ್ಯಾನಕೂಟದಲ್ಲಿ ಅಟೆಂಡ್ ಆಗ್ತೀವಿ. ಆದರೆ ಅದೆಲ್ಲವೂ ಬರೀ ಏನು ಹೇಳೋದು, ಬಾಹ್ಯವಾದ ಒಂದು ಆಡಂಬರವಾದ ಒಂದು ಭಕ್ತಿ ಪ್ರಧಾನವಾದ ಕಾರ್ಯಗಳು ನಾವು ಮಾಡ್ತಾ ಇರ್ತೀವಿ. ನಮ್ಮೊಳಗೆ ಒಳ್ಳೆತನ ಇರಲ್ಲ. ಯಾರಿಗೂ 1 ರೂಪಾಯಿ ಬಿಡ್ಡಿ ಕಾಸು ಬಿಚ್ಚಿ ಕೊಡಲ್ಲ, ಹಸಿವಿನಲ್ಲಿರುವವರಿಗೆ ಒಂದಿಷ್ಟು ಅನ್ನ ಹಾಕಲ್ಲ, ಬಾಯಾರಿದವನಿಗೆ ಇಷ್ಟು ನೀರು ಕೊಡಲ್ಲ, ಏನು ರೋಗಿಯಾಗಿದ್ದವನಿಗೆ ಒಂದಿಷ್ಟು ಏನು ಅವನ ಕಾಯಿಲೆಗೆ ನಾವು ಸ್ಪಂದಿಸಲ್ಲ. ಇದೆಲ್ಲ ನಾವು ಮಾಡುವಾಗ ದೇವರಿಂದ ನಾವು ದೂರ ಹೋಗ್ತೀವಿ. ಅದಕ್ಕೆ ಯಾಕೋಬರು, ಸಂತ ಯಾಕೋಬರು ಅವರ ಪುಸ್ತಕದಲ್ಲಿ 2ನೇ ಅಧ್ಯಾಯದಲ್ಲಿ 14ರಿಂದ ವಾಕ್ಯಗಳು ಒಂದ್ಸಲ ಓದ್ತೀನಿ ಪ್ರಿಯರೇ. ನಿಮ್ಮಲ್ಲಿ ಬೈಬಲ್ ಇದ್ರೆ ಯಾಕೋಬ, ಜೇಕಬ್ 2:14 onwards, ಯಾಕೋಬರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ರಿಂದ ವಾಕ್ಯ ಒಂದ್ಸಲ ತೆಗೆದು ಓದಿ. ಸಹೋದರರೇ, ಒಬ್ಬನು ತನಗೆ ವಿಶ್ವಾಸ ಇದೆ ಎಂದು ಕೊಚ್ಚಿಕೊಂಡು ಅದನ್ನು ಕಾರ್ಯಗತ ವ್ಯಕ್ತಪಡಿಸದಿದ್ದರೆ ಅದರಿಂದ ಪ್ರಯೋಜನ ಏನು? ಅಂಥ ವಿಶ್ವಾಸ ಅವನನ್ನು ಉದ್ಧಾರ ಮಾಡಬಲ್ಲುದೇ? ಒಂದು ವೇಳೆ ಒಬ್ಬ ಸಹೋದರನಾಗಲಿ ಸಹೋದರಿಯಾಗಲಿ ದಿನನಿತ್ಯ ಊಟ ಬಟ್ಟೆಗಿಲ್ಲದೆ ಇರುವಾಗ ನಿಮ್ಮಲ್ಲಿ ಯಾರಾದರೂ ಅವರಿಗೆ ಅಗತ್ಯವಾದುದನ್ನು ನೀಡದೆ ಹೋಗಿ ಸುಖವಾಗಿ ಬಾಳು, ಚಳಿ ಕಾಯಿಸಿಕೋ, ಹೊಟ್ಟೆ ತುಂಬ ಊಟ ತಿನ್ನು ಎಂದು ಬರೀ ಬಾಯಿ ಮಾತಿನಲ್ಲಿ ಉಪಚರಿಸಿದರೆ ಅದರಿಂದಾದ ಪ್ರಯೋಜನವೇನು? ಸತ್ಕಾರ್ಯಗಳಿಲ್ಲದ ವಿಶ್ವಾಸ ಸತ್ತ ವಿಶ್ವಾಸವೇ ಸರಿ. ಏನು? ಸತ್ಕಾರ್ಯಗಳಿಲ್ಲದ ವಿಶ್ವಾಸ, ಒಳ್ಳೆಯತನದಿಂದ ಕೂಡಿರದಂತಹ ವಿಶ್ವಾಸ ಸತ್ತ ವಿಶ್ವಾಸಕ್ಕೆ ಸಮ. ಅರ್ಥ ಆಗ್ತಾ ಉಂಟಲ್ಲ? ಸತ್ತ ಶರೀರಕ್ಕೆ ನೀನು ಏನು ಮೇಕಪ್ ಮಾಡಿ ಏನು ಪ್ರಯೋಜನ ಇಲ್ಲ. ಅಯ್ಯೋ ನೀನು ನನಗೆ ಎಷ್ಟು ಚಂದ ಮೇಕಪ್ ಮಾಡಿದೆ, ಅಯ್ಯೋ ನಾನು ಎಷ್ಟು ಸುಂದರವಾಗಿದ್ದೀನಿ ಅಂತ ಹೆಣ ಹೇಳುತ್ತಾ? ಇಲ್ಲ. ಸತ್ತು ಹೋದವರು ಹೋದ್ರು, ಅವರ ಆತ್ಮ ದೇವರ ಹತ್ರ ಹೋಗುತ್ತೆ. ನಮ್ಮ TC ಪಾಳ್ಯ ನನ್ನ ಊರು ಬೆಂಗಳೂರಲ್ಲಿ, ಅಲ್ಲಿ ಸಮಾಧಿಯ ಮುಂದೆ ಒಂದು ಬೋರ್ಡ್ ಇದೆ, ದೇವರ ಆತ್ಮ ದೇವರ ಬಳಿಗೆ ಅಂತ. ದೇವರು ತನ್ನ ಜೀವಶ್ವಾಸ ಊದಿ ನಮಗೆ ದೇವರಾತ್ಮರಿಂದ ತುಂಬಿಸಿದ್ರು. ಈ ಶರೀರ ಮಣ್ಣಲ್ಲಿ ಆದ ಶರೀರ ಒಂದಿನ ಮಣ್ಣಾಗಿ ಹೋಗುತ್ತೆ, ಆ ಮನಸ್ಸು ಮರೆಯಾಗಿ ಹೋಗುತ್ತೆ, ಆತ್ಮ ದೇವರ ಬಳಿ ಹೋಗುತ್ತೆ. ಸತ್ತ ವಿಶ್ವಾಸ ಅಂದ್ರೆ ಏನು ಒಳ್ಳೆಯದನ್ನು ಮಾಡದೆ ಬರೀ ಕೂತು ಆಲೆಲುಯ್ಯ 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 ಬೆಳಗಿನಿಂದ ಸಂಜೆ ತನಕ ಮಾಡಿ ಏನು ಪ್ರಯೋಜನ ಇಲ್ಲ. Praise the Lord, praise the Lord, hallelujah, hallelujah. ಎಷ್ಟು ಚಂದ ಸಂತರು ಬರ್ದಿದ್ದಾರೆ ನೋಡಿ. ಒಬ್ಬ ಹಸಿವು ಅಂತ ಹೇಳಿ ಬಂದಾಗ ಹೋಗು ನೀನು ಹೊಟ್ಟೆ ತುಂಬ ಊಟ ಮಾಡು, ನಾನು ಪ್ರಾರ್ಥಿಸ್ತೀನಿ ಅಂತ ಹೇಳಿದ್ರೆ ಅವರು ಹೊಟ್ಟೆ ತುಂಬಲ್ಲ, ನೀನು ಊಟನೇ ಕೊಡಬೇಕು.
ಒಬ್ಬ ಚಳಿಯಲ್ಲಿ ನಡುಕ್ತಾ ಇದ್ದಾನೆ, ನೀನು ಹೋಗು ಚಳಿ ಕಾಯಿಸ್ಕೋ, ಅಲ್ಲಿ ಬೆಂಕಿ ಹಾಕಿ ಕೂತ್ಕೋ ಅಂತ ಹೇಳಿದ್ರೆ ಅವನ ಚಳಿ ಹೋಗಲ್ಲ. ನಿನ್ನ ಹತ್ರ 2 ಕಂಬಳಿ ಇದ್ರೆ ಒಂದು ಕಂಬಳಿ ಕೊಡು, 2 ಸ್ವೆಟರ್ ಇದ್ರೆ ಒಂದು ಸ್ವೆಟರ್ ಕೊಡು. ಅಯ್ಯೋ ಅದು ನಾನು ಕಾಶ್ಮೀರಿಂದ ತಂದಿದ್ದು, ನಾನು ಫಾರಿನಿಂದ ತಂದಿದ್ದು, ನೀನು ಮಡಿಚಿಟ್ಟು ಏನು ಪ್ರಯೋಜನ ಇಲ್ಲ. ನನಗೆ ಒಂದ್ಸಲ ಬ್ರದರ್ t k george ಹೇಳಿದ್ರು, ನನಗೆ ತುಂಬ ಏನು ಬಟ್ಟೆದು ಕಲೆಕ್ಷನ್ಸ್ ತುಂಬ ಇಷ್ಟ, ಕಾಟನ್ ಸ್ಯಾರೀಸ್ ಅದರಲ್ಲೂ ನಾನು ತುಂಬ ಕಲೆಕ್ಟ್ ಮಾಡ್ತೀನಿ. ಬ್ರದರ್ ಹೇಳಿದ್ರು, 6 ತಿಂಗಳಿಂದ 1 ವರ್ಷ ತನಕ ನೀನು ಒಂದು ಸೀರೆ ಉಡದಿದ್ರೆ ಆ ಸೀರೆ ನಿನಗೆ ಸೇರಿದ್ದಲ್ಲ, ಅದು ಬೇರೆಯವರಿಗೆ ಸೇರಿದ್ದು. ಗೋಡ್ರೇಜ್ ಯಾಕೆ ತುಂಬಿಸಿರ್ತೀಯ, ನಿನ್ನ ವಾರ್ಡ್ರೋಬಲ್ಲಿ ಯಾಕೆ ಹೀಗೆ ಕಟ್ಟಿರ್ತೀಯ, ಸೀರೆಗಳನ್ನ ಯಾಕೆ ಹಿಂಗೆ ಜೊತ್ತು ಬೀಳಿಸಿದ್ಯಾ, ಅದನ್ನ ಅರೇಂಜ್ ಮಾಡಿಟ್ಟು ಶೋ ಅಲ್ಲಿಟ್ಟು ಏನು ಪ್ರಯೋಜನ ಇಲ್ಲ. ಎಷ್ಟೋ ಮಂದಿಗೆ ಹಾಕ್ಲಿಕ್ಕೆ ಬಟ್ಟೆ ಇಲ್ಲ, ಬಟ್ಟೆ ಕೊಡು. ನಾನು ಇವತ್ತಿಗೂ ಆ ಮಾತಿನ ಪ್ರಕಾರ ನಾನು ನನ್ಗೆ ಹಾಕದೇ ಇರುವಂಥ ಬಟ್ಟೆಗಳಿರ್ತಲ್ಲ, ಒಂದು ಸಲ 2 ಸಲ ಹಾಕಿ ನಮ್ಮ ಲೇಡೀಸ್ ಹಿಂಗೆ ಹಾಕಿಟ್ಟಿರ್ತೀವಲ್ಲ, ನಾನು ಎಲ್ಲ ಕ್ರಿಸ್ಮಸ್ ಕ್ಲೀನಿಂಗ್ ಟೈಮಲ್ಲಿ ಅಥವಾ ಮನೆ ಕ್ಲೀನ್ ಮಾಡುವಾಗ, ವಾರ್ಡ್ರೋಬ್ ಕ್ಲೀನ್ ಮಾಡುವಾಗ ಎಲ್ಲ ಕೊಟ್ಟು ಬಿಡ್ತೀನಿ. ಈಗ ಬ್ರದರ್ ಹೇಳಿದರು, ನೀನು ಈಗ ಯೇಸುವಿನ ಮಗಳು ಕಣೆ, ಈಗ ಯೇಸುವಿನ ಮಗಳು. ನೋಡಿ, ನನಗೆ 2 ಮಕ್ಕಳನ್ನ ದೇವರು ಕೊಟ್ಟರು. ಅದಾದಮೇಲೆ ನಂದು ಮಕ್ಕಳು ಬೇಡ ಅಂತೇಳಿ ಸರ್ಜರಿ ಮಾಡಿಕೊಂಡೆ, ಅಲ್ಲೇ ಕ್ಯಾನ್ಸರ್ ಗಡ್ಡೆ ಬಂತು, ಯೂಟ್ರಸ್ ಹೋಯ್ತು. ನನಗೆ ದೇವರು ಅನೇಕ ಮಕ್ಕಳನ್ನ ಇಟ್ಟಿದ್ದಾರೆ ಅಂತ ನನಗೆ ಗೊತ್ತಾದ ಮೇಲೆ ಪ್ರೋ ಲೈಫಲ್ಲಿ ಸಿಕ್ಕುವ ಒಂದೊಂದು ಮಗು ಕೂಡ ನನ್ನ ಮಗು ಅಂತ ಹೇಳಿ ನಾನು ಅದನ್ನ ನೋಡ್ತೀನಿ. ಒಂದೊಂದು ಮಗು ಕೂಡ ಆ ಮಗು ದೇವರು ನನಗೆ ಕೊಟ್ಟಿದ್ದು. ಅದಕ್ಕೇನೆ 1869 ಮಕ್ಕಳನ್ನ ಗರ್ಭಪಾತದಲ್ಲಿ ಸಾಯುವಂತ ಮಕ್ಕಳನ್ನ ಉಳಿಸಿದಾಗ ಆ ನಂಬರ್ಸ್ ನಾನು ಯಾಕೆ ಇಡ್ತೀನಿ ಅಂತ ಹೇಳಿದ್ರೆ, ಆ ಒಂದೊಂದು ಮಗು ದೇವರು ನನ್ನ ಲೆಕ್ಕದಲ್ಲಿ ಬರ್ದಿಟ್ಟಿರ್ತಾರೆ. ದೇವರು ಆ ಜೀವವನ್ನು ಕಾಪಾಡಿದ್ದು ಮಂಜುಳಾ ಜಾಯ್ದ ಅಕೌಂಟ್ ಮೂಲಕ. ಅರ್ಥ ಆಗ್ತಾ ಉಂಟಲ್ಲ? ನೀನು ಏನು ಒಳ್ಳೆಯದು ಮಾಡ್ತೀಯೋ ಅದು ದೇವರು ನಿನ್ನ ಅಕೌಂಟಲ್ಲಿ ಅದನ್ನ ಬರ್ದಿಟ್ಟಿರ್ತಾರೆ. Praise the Lord, praise the Lord, hallelujah, hallelujah. ಅದಕ್ಕೆ ಯಾಕೋಬ ಮುಂದುವರಿಸ್ಕೊಂಡು 4ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಹೇಳ್ತಾರೆ, ಮಾಡಬಹುದಾದ ಒಳ್ಳೆಯ ಕಾರ್ಯಗಳನ್ನು ಮಾಡದಿದ್ದರೆ ಪಾಪ. ಒಂದ್ಸಲ ಎಲ್ಲರೂ ರಿಪೀಟ್ ಮಾಡಿ ಮನೆಯಲ್ಲಿರುವವರು. ಯಾಕೋಬರಿಗೆ ಬರೆದ ಪುಸ್ತಕ 4ನೇ ಅಧ್ಯಾಯ 17ನೇ ವಾಕ್ಯ ಹೇಳುತ್ತೆ, ಮಾಡಬಹುದಾದ ಒಳ್ಳೆಯ ಕಾರ್ಯಗಳನ್ನು ಮಾಡದಿದ್ದರೆ ಅದು ಪಾಪವಾಗುತ್ತೆ. Praise the Lord, praise the Lord, hallelujah, hallelujah. ನಾವು ಬೈಬಲಲ್ಲಿ ನೋಡ್ತೀವಿ ಲಾಜರ್ ಮತ್ತೆ ಶ್ರೀಮಂತ. ಕೇಳಿದ್ದೀರಲ್ಲ? ಲೂಕನ ಶುಭ ಸಂದೇಶ 16ನೇ ಅಧ್ಯಾಯ 19ರಿಂದ 31 ತನಕ ವಾಕ್ಯದಲ್ಲಿ ಲಾಜರ್ ಮತ್ತೆ ಶ್ರೀಮಂತ ಅಂತಿದೆ. ಆ ಲಾಜರ್ ನೋಡಿ ಹುಣ್ಣಾಗಿ ಮೈಮೇಲೆಲ್ಲ ಕುರ ಬಂದು ಕೀವು ತುಂಬಿ ಹುಣ್ಣಾಗಿ ಆ ಶ್ರೀಮಂತನ ಬಾಗಿಲ ಬಳಿಯಲ್ಲಿ ಬಿದ್ದಿರ್ತಾನೆ.
ನಾಯಿ ಬಂದು ಅವನ ಹುಣ್ಣುಗಳನ್ನು, ಆ ಗಾಯಗಳನ್ನು ನೆಕ್ಕುತ್ತಾ ಇರ್ತದೆ. ಅಷ್ಟೊಂದು ಖರಾಬಾದ ಹೀನ ಸ್ಥಿತಿಯಲ್ಲಿರ್ತಾನೆ ಲಾಜರ್ ಭಿಕ್ಷುಕ. ಆದ್ರೆ ಶ್ರೀಮಂತ ಏನು ಮಹಾಪಾಪ ಏನು ಮಾಡಲಿಲ್ಲ. ಮಾಡಿದಾನ? ಅವನೇನು ಕೊಲೆ ಮಾಡಿದಾನ? ಅಲ್ಲ ಪರಸ್ತ್ರೀಯನ್ನು ಪೀಡಿಸಿದಾನ? ವ್ಯಭಿಚಾರ ಮಾಡಿದಾನ? ಅದೇನು ಇಲ್ಲ ಬೈಬಲಲ್ಲಿ. ಆ ಶ್ರೀಮಂತ ಅವನಿಗೆ ತಿಂದು ಕುಡಿಯುವಷ್ಟು ಅವನಿಗೆ ದೇವರು ಬೇಕಾದಷ್ಟು ಕೊಟ್ಟಿದ್ರು. ಅವನು ಮಜಾ ಮಾಡ್ತಾ ಇದ್ದ, ತಿಂದು ಕುಡಿದು ಆರಾಮಾಗಿ ಮಜಾ ಮಾಡ್ತಾ ಇದ್ದ. ಅವನ ಕಣ್ಣು ಮುಂದೆ ಇದ್ದಂತಹ ಆ ರೋಗಿಗೆ ಆ ಗಾಯಗಳನ್ನ ನಾಯಿಗಳು ನೆಕ್ಕುತ್ತಾ ಇರೋದನ್ನ ನೋಡಿ ಅವನು ತಿನ್ನುತ್ತಾ ಇದ್ದ ಒಂದಿಷ್ಟನ್ನು ಕೂಡ ಅವನಿಗೆ ಅವನು ಕೊಡ್ಲಿಲ್ಲ. ಹಸಿವಿನಿಂದ ಬಳಲ್ದ ಅವನು, ರೋಗದಿಂದ ಬಳಲ್ದ, ನೋವಿನಲ್ಲಿ ಬಳಲ್ದ, ನರಳಾಡ್ದ ಲಾಜರ್ ನರಳಾಡ್ದ. ಈ ಶ್ರೀಮಂತನಿಗೆ ಅವನಿಗೆ ಬೇಕಾದಷ್ಟು ದೇವರು ಕೊಟ್ಟಿದ್ರು, ಹಣ ಕೊಟ್ಟಿದ್ರು, ತಿನ್ನಕ್ಕೆ ಕುಡಿಯಕ್ಕೆ ಮಜಾ ಮಾಡಕ್ಕೆ ಎಲ್ಲವನ್ನು ಸಮೃದ್ಧಿಯಾಗಿ ಅನುಗ್ರಹಿಸಿದ್ರು. ಆ ಶ್ರೀಮಂತ ಮನಸ್ಸು ಮಾಡಿದ್ರೆ ಅವನು ತಕೊಂಡೋಗಿ ಸ್ವಲ್ಪ ಕೊಡೋದು ಬೇಡ, ಅವನ ಕೆಲಸದವರ ಹತ್ರ ಅವನ ತಿನ್ನುವ ಒಂದು ಪಾಲಲ್ಲಿ ಒಂದು ತಟ್ಟೆಯಲ್ಲಿ ಹಾಕಿ ಕೊಡ್ಬೋದಿತ್ತು, ಅವನ ಗಾಯಕ್ಕೆ ಸ್ವಲ್ಪ ಔಷಧಿ ಹಚ್ಚಬೋದಿತ್ತು, ಆ ಗಾಯವನ್ನು ಕಟ್ಟಬೋದಿತ್ತು, ಅವನ ವೆರಾಂಡದಲ್ಲಿ ಒಂದಿಷ್ಟು ಜಾಗ ಕೊಡ್ಬೋದಿತ್ತು. ಅದೇನನ್ನು ಅವನು ಮಾಡಲಿಲ್ಲ. ಒಂದು ದಿನ ಲಾಜರ್ ಸತ್ತು ಹೋದ. ಅಬ್ರಹಾಮನ ಮಡಿಲಲ್ಲಿ, ತಂದೆ ದೇವರ ಮಡಿಲಲ್ಲಿ ಅವನು ಕೂತ್ಕೊಂಡ. ಶ್ರೀಮಂತ ಸತ್ತು ಹೋದ, ನರಕದ ಅಗ್ನಿಯಲ್ಲಿ ಅವನು ಬೇಯಕ್ಕೆ ಶುರು ಮಾಡ್ದ. ಉರಿ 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 ಅಂತ ಕಿರ್ಚುತ್ತಾನೆ. ಕಣ್ಣೆತ್ತಿ ನೋಡುವಾಗ ಲಾಜರಸ್ ಅಬ್ರಹಾಮನ ಮಡಿಲಲ್ಲಿ ಆಹಾ ಓಹೋ ಆನಂದ ಉಲ್ಲಾಸ ಅಂತ ಸಂತೋಷವಾಗಿ ದೇವರ ಮಡ್ಲಲ್ಲಿ ಹಾಡಾಡ್ತಾ ಇದ್ದಾನೆ. ಅಪ್ಪ, ಆ ಲಾಜರ್ದು ಕೈಯಿಂದ ಒಂದು ಹನಿ ನೀರನ್ನಾದರೂ ನನ್ನ ಬಾಯಿಗೆ ಹಾಕಿ. ಅಬ್ರಹಾಂ ಹೇಳ್ತಾನೆ, ಇಲ್ಲ, ನನ್ನ ನಿನ್ನ ನಡುವೆ ದೊಡ್ಡ ಒಂದು ಕಂದಕ ಇದೆ, ದೊಡ್ಡ ಒಂದು ಪಾತಾಳ ಇದೆ, ನಾನು ಇಲ್ಲಿಂದಾಗ್ಲಿ ನೀನು ಅಲ್ಲಿಂದಾಗ್ಲಿ ಬರಕ್ಕಾಗಲ್ಲ, ಬರಕ್ಕಾಗಲ್ಲ. ನೋಡಿ, ನಾವು ಪಾಪದಲ್ಲಿ ಜೀವಿಸುವಾಗ ಯಾರಿಗೂ ಏನು ಕೊಡದೆ ನಾವು ದುರಾಸೆಯಿಂದ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು, 10 ತಲೆಮಾರಿಗೆ 100 ತಲೆಮಾರಿಗೆ ಯಾರಿಗೂ ಕೊಡದೆ ನಾವು ಕೂಡಿಸಿಟ್ಟಾಗ ಪ್ರಿಯರೇ, ಕೂಡಿಸಿಟ್ಟಾಗ ಒಂದು ದಿನ ನಾನು ನೀನು ಈ ಲೋಕ ಬಿಟ್ಟು ಹೋಗುವಾಗ ನಾನು ನೀನು ಎಲ್ಲಿಗೆ ಹೋಗ್ತೀವಿ, ಎಲ್ಲಿಗೆ ಹೋಗ್ತೀವಿ? ಯೋಚನೆ ಮಾಡುವ, ಯೋಚನೆ ಮಾಡುವ. ಮತ್ತಾಯನ ಶುಭ ಸಂದೇಶ 25ನೇ ಅಧ್ಯಾಯ 31ರಿಂದ ವಾಕ್ಯ ಹೇಳುತ್ತೆ, ನೀನು ಹಸಿದವನಿಗೆ ಆಹಾರ ಕೊಟ್ಟಾಗ, ಬಾಯಾರಿದವನಿಗೆ ನೀರು ಕೊಟ್ಟಾಗ, ರೋಗಿಯಾಗಿದ್ದವನಿಗೆ ನೀನು ಔಷಧೋಪಚಾರ ಮಾಡಿದಾಗ, ಸೆರೆಯಲ್ಲಿರುವವ್ರನ್ನ ಸಂಧಿಸಿದಾಗ ನೀನು ನನಗೇ ಮಾಡಿದಂತೆ, ನೀನು ನನಗೇ ಮಾಡಿದಂತೆ ಯೇಸು ಹೇಳ್ತಾರೆ. ನಾನು ಹೇಳಲ್ಲ ನೀನು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡು ಅಂತ ನಾನು ಹೇಳಲ್ಲ. ಈಗ ಮದರ್ ತೆರೇಸಾ ನೋಡಿ, 5 ರೂಪಾಯಿ ಇಟ್ಕೊಂಡು ಕೋಲ್ಕತ್ತಾದಲ್ಲಿ ಅವರು ಕುಷ್ಠರೋಗಿಗಳ ಸೇವೆ ಮಾಡಕ್ಕೆ ಶುರು ಮಾಡಿದ್ರು.
ಇವತ್ತು 200 ದೇಶದ ಮೇಲೆ ಅವರ ಏನ್ ಹೇಳೋದು ಕಾನ್ವೆಂಟ್ಸ್ ಇದೆ, ಆಶ್ರಮಗಳಿದೆ. ಇವತ್ತು ಎಲ್ಲಾ ಸಂತರನ್ನು ಸಂತ ರೀತಮ್ಮ, ಸಂತ ಎಲಿಜಬೆತಮ್ಮ ಹಾಗೆ ಹೇಳಿದ್ರೆ ಮದರ್ ತೆರೇಸನನ್ನು ಮಾತ್ರ ಸಂತ ಮದರ್ ತೆರೇಸಾ ಅಂತ ಹೇಳ್ತಾರೆ. ಅವರ ಹೆಸರಿನ ಜೊತೆ ಆ ತಾಯಿ ಅಂತ ಹೇಳೋದು. ಇವತ್ತು ಇಡೀ ಪ್ರಪಂಚದಲ್ಲಿ ಹಿಂದೂ ಇರ್ಲಿ, ಕ್ರೈಸ್ತರಿರ್ಲಿ, ಮುಸಲ್ಮಾನರಿರ್ಲಿ, ಯಾರೇ ಇರ್ಲಿ ಪ್ರಿಯರೇ, ಅವರ ಮನೆ ಮನೆಗಳಲ್ಲಿ ಇವತ್ತು ಅನೇಕ ಸಂಘ ಸಂಸ್ಥೆಗಳಲ್ಲಿ ಮದರ್ ತೆರೇಸನ ಫೋಟೋ ಇಟ್ಟಿದ್ದಾರೆ. ಯಾಕೆ ಹೇಳಿ? ಅವರು ಮಾಡಿದಂತಹ ಸೇವೆ, ಅವರ ಪ್ರಾರ್ಥನೆ ಪ್ರವೃತ್ತಿಯಾಯಿತು. ಅವರು ಪ್ರತಿಯೊಬ್ಬರಲ್ಲಿ ಯೇಸುವನ್ನು ಕಂಡ್ರು. ಕೊಲೋಸಿ 3:11 ಹೇಳುತ್ತೆ, ಯೇಸು ಸಮಸ್ತರಲ್ಲಿ ಸಮಸ್ತರು, ಯೇಸು ಸರ್ವರಲ್ಲಿ ಇದ್ದಾರೆ, ಯೇಸು ಎಲ್ಲರಲ್ಲಿಯೂ ಇದ್ದಾರೆ, ಯೇಸು ಸರ್ವರಲ್ಲಿ ಇದ್ದಾರೆ ಅಂತ ಹೇಳಿ ನಾವು ಆ ಸರ್ವ ವ್ಯಕ್ತಿಗಳಲ್ಲಿ, ಪಾಪಿ ಇರ್ಲಿ, ಅಯೋಗ್ಯ ಇರ್ಲಿ, ನೀಚ ಇರ್ಲಿ, ಯಾರೇ ಇರ್ಲಿ ಪ್ರಿಯರೇ, ಅವರಲ್ಲಿ ಯೇಸುವನ್ನು ಕಾಣುವಾಗ ಅವರನ್ನು ಅಸಹ್ಯವಾಗಿ ಕಾಣ್ಲಿಕ್ಕೋ, ಅವರನ್ನ ದೂಷಿಸ್ಲಿಕ್ಕೋ, ದೂಡ್ಲಿಕ್ಕೋ ನನಗೂ ನಿನಗೂ ಮನಸ್ಸು ಬರಲ್ಲ, ನನಗೂ ನಿನಗೂ ಮನಸ್ಸು ಬರಲ್ಲ. ನಿನ್ನಿಂದ ಏನಾಗತ್ತೆ ಅದನ್ನ ಕೊಡು, ನಿನ್ನಿಂದ ಏನಾಗತ್ತೆ ಅದನ್ನು ಸಹಾಯ ಮಾಡು. ನಾನು ನನ್ನ ಮಕ್ಕಳಿಗೆ ಯಾವಾಗ್ಲೂ ಹೇಳ್ತೀನಿ, ನೋಡಿ, ದೇವರು ಇವತ್ತು ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ದಾರಿ ಮಾರ್ಗ ತೆರೆದು ಕೊಟ್ಟಿದ್ದಾರೆ. ನೀನೊಂದು ಒಳ್ಳೆ ಡಾಕ್ಟರ್ ಆಗ್ತಾ ಇದೀಯಾ, ನೀನೊಂದು ಇಂಜಿನಿಯರಿಂಗ್ ಸೈಂಟಿಸ್ಟ್ ಆಗ್ತಾ ಇದೀಯಾ, ನಿನಗೆ ದೇವರು 10 ರೂಪಾಯಿ ಕೊಟ್ರೆ ಅದರಲ್ಲಿ 5 ರೂಪಾಯಿ 6 ರೂಪಾಯಿ ಮಾತ್ರ ನಿನಗೆ ಸೇರಿದು, ಉಳಿದ 4 ರೂಪಾಯಿ 5 ರೂಪಾಯಿ ಈ ಸಮಾಜಕ್ಕೆ ಸೇರಿದು. ಏಕೆಂದ್ರೆ ಅನೇಕರು ಸಹಾಯ ಮಾಡಿ ನನ್ನನ್ನು ಕ್ಯಾನ್ಸರ್ ಇಂದ ಅವತ್ತು ಬಿಡುಗಡೆ ಮಾಡಿದ್ದು ಮಂಗಳೂರು ಪ್ರಾರ್ಥನಾ ತಂಡದವರು. ಅವತ್ತು ನನ್ನನ್ನು ಅವರು ಆರೈಕೆ ಮಾಡದಿದ್ರೆ ಇವತ್ತು ಮಂಜುಳಾ ಜಾಯ್ ಇರ್ತಾ ಇರ್ಲಿಲ್ಲ. ಅನೇಕರ ಸಹಾಯ ಸಪೋರ್ಟಿನಿಂದ ಇವತ್ತು ನನ್ನ ಮಕ್ಕಳು ಓದಿದು. ಅವರೆಲ್ಲರನ್ನು ದೇವರು ಸ್ವರ್ಗೀಯ ದ್ವಾರ ತೆರೆದು ತುಂಬಿ ತುಳುಕಿ ಅದಿಮಿ ಕುಲಿಕೆ ಆಶೀರ್ವದಿಸ್ಲಿ ಅಂತ ನಾನು ತುಂಬಾ ಪ್ರೇಯರ್ ಮಾಡ್ತೀನಿ. ಅವರೆಲ್ಲರ ಕುಟುಂಬಗಳನ್ನು, ಅವರ ಮಕ್ಕಳನ್ನು ವಿಶೇಷವಾಗಿ ದೇವರು ಆಶೀರ್ವದಿಸ್ಲಿ. ಅದಕ್ಕೆ ನನ್ನ ಮಕ್ಕಳಿಗೆ ಹೇಳೋದು, ನಾವು ಅನೇಕರ ಸಹಾಯದಿಂದ ಈ ಮಟ್ಟಕ್ಕೆ ನಿಮ್ಮನ್ನು ದೇವರು ಬೆಳೆಸ್ತಾ ಇರೋದು. ನಿಮಗೆ ಆದಾಯ ಬರುವಾಗ 10 ರೂಪಾಯಿ ಸಿಕ್ಕಿದ್ರೆ 5 ರೂಪಾಯಿ 6 ರೂಪಾಯಿ ಮಾತ್ರ ನಿಮ್ಮ ಸ್ವಂತ ಉಪಯೋಗಕ್ಕೆ, ಉಳಿದಿದ್ದು ಈ ಸಮಾಜಕ್ಕೆ ಸೇರಿದು. ನಿನ್ನ ಮುಂದೆ ಒಂದು ರೋಗಿ ಅಂತ ಬಂದಾಗ ನೀನು ಅವರ ಮುಂದೆ ಕಣ್ಣು ಮುಚ್ಚಿ ಹೋಗಬೇಡ. ಹಸಿವು ಅಂತ ಬಂದಾಗ ನೀನು ಕಣ್ಣು ಮುಚ್ಚಿ ಹೋಗಬೇಡ. ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ಬಂದಾಗ ನೀನು ಕಣ್ಣು ಮುಚ್ಚಿ ಹೋಗಬೇಡ. ಸುವಾರ್ತೆಗಾಗಿ, ಧರ್ಮಸಭೆಗಾಗಿ ನಿನ್ನ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಆ ಸಹಾಯ ಮಾಡು. ಇದೆಲ್ಲವನ್ನು ಮಾಡುವಾಗ ನಾವು ಯೇಸುವಿಗೆ ಮಾಡಿದಂತೆ, ಬಡವರಿಗೆ ಮಾಡುವಾಗ ನನಗೇನೆ ಸಾಲ ಕೊಟ್ಟಂತೆ ಅಂತ ದೇವರು ಹೇಳ್ತಾರೆ ಪ್ರಿಯರೇ. ನಾವು ಬಡವರಿಗೆ ಮಾಡುವಾಗ ನಾವು ಯೇಸುವಿಗೆ ಸಾಲ ಕೊಟ್ಟ ಹಾಗೆ.
ಯೇಸು ಹೇಳ್ತಾನೆ, ಕೊಟ್ಟವನಿಗೆ ಕೊರತೆ ಆಗುವುದಿಲ್ಲ. ನೀನು ಕೈ ನೀಡಿ ಕೊಡು, ಕೈ ಬಿಚ್ಚಿ ಕೊಡು. ದಶಮ ಭಾಗ ಕೊಡಬೇಕು ಅಂತ ದೇವರ ವಾಕ್ಯ ಹೇಳುತ್ತೆ. ನಾವು ಕೊಡ್ತೀವ? ಮಲಾಕಿ 3:9-10 ಹೇಳುತ್ತೆ, ನಿನ್ನ ದಶಮ ಭಾಗವನ್ನು ದೇವರಿಗೆ ಸಮರ್ಪಿಸು. ಯೇಸು ಹೇಳ್ತಾರೆ, ಅಧಿಕಾರಿಗೆ ಕೊಡೋದು ಅಧಿಕಾರಿಗೆ, ಸೀಸರನಿಗೆ ಕೊಡೋದು ದೇವರಿಗೆ ಕೊಡೋದು ದೇವರಿಗೆ, ಸೀಸರನಿಗೆ ಕೊಡೋದು ಸೀಸರನಿಗೆ. ನಾವು ದೇವರಿಗೆ ಕೊಡೋದು ದೇವರಿಗೆ, ದೇಶಕ್ಕೆ ಕೊಡೋದು ದೇಶಕ್ಕೆ ಕೊಡ್ಲೇಬೇಕು, ಮನುಷ್ಯರಿಗೆ ಕೊಡ್ಲೇಬೇಕು. ದೇವರಿಗೆ ಏನು ಕೊಡ್ತೀವೋ ಅದೇ ರೀತಿಯಲ್ಲಿ ಮನುಷ್ಯನಿಗೆ ಸಹಾಯ ಮಾಡಿದಾಗ ಪ್ರಭು ಯೇಸು ಸ್ವರ್ಗದ ದ್ವಾರ ತೆರೆದು ತುಂಬಿ ತುಳುಕಿ ಅದಿಮೆ ಕುಲುಕಿ ನಮ್ಮನ್ನು ಆಶೀರ್ವದಿಸ್ತಾರೆ ಪ್ರಿಯರೇ. 100% ನೀನು ಬರ್ದಿಟ್ಕೋ. ನನಗೆ ಇತ್ತೀಚೆ ಒಂದು 2-3 ಸೆಮಿಸ್ಟರ್ದ ಹಿಂದೆ, ಮಕ್ಕಳದು 2 ಸೆಮಿಸ್ಟರ್ದ ಹಿಂದೆ ಇಬ್ಬರದು ಒಟ್ಟಿಗೆ ಫೀಸ್ ಬಂತು. 40 ಲಕ್ಷ ಚೇಂಜ್ ಕಟ್ಟಬೇಕಿತ್ತು, ಪ್ಲಸ್ ಟ್ಯಾಕ್ಸಿ. ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. 10 ಲಕ್ಷ ನನ್ನ ಮಗಳಿಗೆ ಸ್ಕಾಲರ್ಶಿಪ್ ಸಿಕ್ತು. ಉಳಿದ 30 ಲಕ್ಷ ಚೇಂಜ್ ನಾನು ಮಾಡಬೇಕಿತ್ತು. ದೇವರು ಎಂತ ಅದ್ಭುತ ಮಾಡಿದ್ರಂದ್ರೆ, ಒಂದು ವ್ಯಕ್ತಿ ನನಗೆ ಹೇಳಿದ್ರು, ಸಿಸ್ಟರ್ ನೀವು ಯಾರ ಹತ್ರ ಆದ್ರೂ ತೆಕ್ಕೊಳ್ಳಿ, ಆದ್ರೆ ನಾನು ನಿಮಗೆ 5-5 ಲಕ್ಷವಾಗಿ ತಿಂಗಳಿಗೆ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅದನ್ನ ನಂಬಿ ಪ್ರಾರ್ಥಿಸಿ ನನ್ನ ಒಂದು ಸ್ನೇಹಿತೆ ಹತ್ರ ಕೇಳಿದಾಗ ಅವರು ಅವರ ಹಸ್ಬೆಂಡ್ ಸೇರಿ ಬೇರೆ ಸಾಲ ಬೇಡ, ಚಿನ್ನದ ಸಾಲ ಅಂದ್ರೆ ಸ್ವಲ್ಪ ಕಡಿಮೆ ಅಲ್ವಾ ಇಂಟ್ರೆಸ್ಟ್ ಎಲ್ಲ ಅಂತ ಹೇಳಿ ಅವರು ಪ್ಲೆಡ್ಜ್ ಮಾಡಿ ನನಗೆ ಕೊಟ್ರು. ಆದ್ರೆ ಈ ಸಹೋದರ 1 ವರ್ಷ ಆಗ್ಲಿಕ್ಕೆ ಆಯ್ತು, ನನಗೆ ವಾಪಸ್ ಮಾಡ್ಲಿಲ್ಲ, ಹೇಳಿದ ಮಾತು ಪಾಲಿಸ್ಲಿಲ್ಲ. ಅಲ್ಲಿ ಇಂಟ್ರೆಸ್ಟ್ ಮೇಲೆ ಇಂಟ್ರೆಸ್ಟ್ ಆದ್ರೂ ನಾನು ಕಷ್ಟಪಟ್ಟು ಅವರ ಇಂಟ್ರೆಸ್ಟ್ ಕಟ್ಟೋದು, ಆ ಸಹೋದರಿ ಸಹಾಯ ಮಾಡೋದು, ಹೀಗೇ ಹಾಕೊಂಡು ಹೋಗ್ತಾ ಇದೆ ಪ್ರಿಯರೇ. ಆದ್ರೆ ಆ ಸಹೋದರಿ ಇವತ್ತು ತನಕ ಸಿಸ್ಟರ್ ಹೀಗೆ ಆಯ್ತಲ್ಲ ಅಂತ ಒಂದು ಮಾತು ಹೇಳಲಿಲ್ಲ. ಆದ್ರೆ ಆ ಸಹೋದರಿ ಯಾವಾಗ್ಲೂ ಹೇಳೋದು ಒಂದೇ, ನಿಮ್ಮ ಮಕ್ಕಳು ಇವತ್ತಲ್ಲ ನಾಳೆ ಉನ್ನತ ಸ್ಥಿತಿಗೆ ತಲುಪ್ತಾರೆ ಸಿಸ್ಟರ್, ನಾವು ಆ ಗೋಲ್ಡ್ ಬಿಡಿಸ್ಕೊಳ್ಳೋಣ, ನೀವು ಟೆನ್ಷನ್ ಮಾಡಬೇಡಿ. ಆದ್ರೆ ನನಗೆ ಯಾವಾಗ್ಲೂ ಟೆನ್ಷನ್ ಇಂದ ನಾನು ಪ್ರಾರ್ಥಿಸ್ತಾ ಇರ್ತೀನಿ, ಅಯ್ಯೋ ಹೀಗೆ ಆಯ್ತಲ್ಲ, ಆ ಸಹೋದರಿ ನನ್ನ ನಂಬಿಕೊಟ್ಟು ಹೀಗೆ ಆಯ್ತಲ್ಲ, ಹೀಗೆ ಆಯ್ತಲ್ಲ, ಅವರ ಕುಟುಂಬದ ಹತ್ರ ಅವರ ಗಂಡನ ಹತ್ರ ನಾನು ಏನೇ ಹೇಳಲಿ ಅಂತ ನಾನು ತುಂಬಾ ಟೆನ್ಷನ್ ಮಾಡ್ತೀನಿ. ಆದ್ರೆ ಆ ಸಹೋದರಿ ಯಾವಾಗ್ಲೂ ಹೇಳೋದೊಂದೇ, ನೀವು ಟೆನ್ಷನ್ ಮಾಡಬೇಡಿ, ನೀವು ಸಮಾಧಾನವಾಗಿ ಸುವಾರ್ತೆ ಸಾರಿ, ಚಿನ್ನ ಇರೋದು ಅವಶ್ಯಕತೆಗೆ ತಾನೇ ಸಿಸ್ಟರ್, ಅದು ಇವತ್ತೆಲ್ಲ ನಾಳೆ ನಿಮ್ಮ ಮಕ್ಕಳು ನನಗೆ ಬಿಡಿಸಿ ಕೊಡ್ತಾರೆ, ನನಗೆ ನಂಬಿಕೆ ಇದೆ ನಿಮ್ಮ ಮಕ್ಕಳು ದೇವರ ಮಕ್ಕಳು. Praise the Lord, hallelujah, hallelujah. ನನಗೆ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅಂತ ಒಂದು ಒಳ್ಳೆ ಮನಸ್ಸಿದೆ ಅಲ್ಲ, ಅವರ ಮಕ್ಕಳನ್ನ ಅವರ ಕುಟುಂಬವನ್ನ ದೇವರು 100% ಆಶೀರ್ವದಿಸ್ತಾರೆ, 100% ಆಶೀರ್ವದಿಸ್ತಾರೆ. ಕೆಲವರು ದುಂದುಗಾರ ಮಗನಿಗೆಲ್ಲ ಬ್ರದರ್ ಜಾರ್ಜಿಗೆ ಸಪೋರ್ಟ್ ಮಾಡಿದ್ದಾರೆ. ಮಾಡಿದ ಮೇಲೆ ಹೇಳಿದ್ರು, ಯಾವಾಗ ನಿಮಗೆ ಕೊಟ್ನೋ ನಮ್ಮ ಆದಾಯ ಹೆಚ್ಚಾಗ್ಲಿಕ್ಕೆ ಶುರು ಆಯ್ತು ಬ್ರದರ್, ಯಾವಾಗ ದೇವರ ಕೆಲಸಕ್ಕಾಗಿ ನಿಮಗೆ ಕೊಟ್ನೋ ನಾನು, ನನ್ನ ಆದಾಯ ಹೆಚ್ಚಾಗ್ಲಿಕ್ಕೆ ಶುರುವಾಯ್ತು. ನೀನು ಯೇಸುವಿನ ಕಾರ್ಯ ಮಾಡ್ಲಿಕ್ಕೆ ಬಡವರಿಗೆ ಒಳ್ಳೆ ಕಾರ್ಯಕ್ಕೆ ಏನು ಕೊಡ್ತೀಯೋ ಅದರ 100 ಮಡಿಯಷ್ಟು ದೇವರು ಕೊಡ್ತಾರೆ. ಯೇಸು ಹೇಳ್ತಾರೆ, ನನ್ನ ನಾಮದಲ್ಲಿ ಒಂದು ಗ್ಲಾಸ್ ತಣ್ಣೀರು ಕೊಟ್ಟರು ಕೂಡ ಅದಕ್ಕೆ ತಕ್ಕ ಪ್ರತಿಫಲ ನಾನು ಕೊಡ್ತೀನಿ.
ತಕ್ಕ ಪ್ರತಿಫಲ ಕೊಡ್ತೀನಿ. ದೇವರು ಸುಳ್ಳು ಹೇಳುವ ದೇವರಲ್ಲ, ದೇವರು ವಾಗ್ದಾನ ಪಾಲಕರು. ಮಕ್ಕಳ ಕೈಗೆ ಕೊಟ್ಟು ಕೊಡ್ಬೇಕು. ಇವತ್ತು ನೋಡಿ, ಅನಾಥಾಶ್ರಮಕ್ಕಿಂತ ಜಾಸ್ತಿ ವೃದ್ಧಾಶ್ರಮ ಇರೋದು. ಏಕೆಂದ್ರೆ ಒಂದು ಎರಡು ಮಕ್ಕಳು ಯಾರು ಅನಾಥಾಶ್ರಮಕ್ಕೇನೋ ಬೋರ್ಡಿಂಗೋ ಹಾಸ್ಟೆಲ್ ಇವತ್ತು ಕಳ್ಸಲ್ಲ. ಆದಷ್ಟು ಮಕ್ಕಳನ್ನ ತಂದೆ ತಾಯಿ ಪಕ್ಕದಲ್ಲೇ ಇರಿಸ್ಕೊಳ್ತಾರೆ. ಆದ್ರೆ ಆ ಒಂದು ಎರಡು ಮಕ್ಕಳು ಇವತ್ತು ವಿದೇಶದಲ್ಲೋ ಅಲ್ಲೋ ಇಲ್ಲೋ ಸೆಟ್ಲಾಗಿ ತನ್ನ ತಂದೆ ತಾಯಿಯನ್ನು ಇವತ್ತು ವೃದ್ಧಾಶ್ರಮದಲ್ಲಿ ಬಿಡ್ತಾ ಇರುವ ಕಾರಣ ಇವತ್ತು ಲೋಕದಲ್ಲಿ ಅನಾಥಾಶ್ರಮಕ್ಕಿಂತ ವೃದ್ಧಾಶ್ರಮ ವೃದ್ಧಿಯಾಗಿ ಹೋಗಿದೆ, ತುಂಬಿ ತುಳುಕ್ತಾ ಇದೆ. ಆಗ ಏನು ಮಾಡ್ಬೇಕು ಅಂದ್ರೆ, ನಾವು ಚಿಕ್ಕದ್ರಿಂದಲೇ ಮಕ್ಕಳ ಹೃದಯದಲ್ಲಿ ಕರುಣೆ ಮೂಡಿಸ್ಬೇಕು, ಕರುಣೆ ಮೂಡಿಸ್ಬೇಕು. ಒಂದು ಹುಡುಗ, ನಾನು ತುಂಬಾ ಸಲ ಹೇಳಿದ್ದೀನಿ, ಒಂದು ಹುಡುಗ ತುಂಬಾ ದಾರಿ ತಪ್ಪಿ ಅಲ್ದಿದ್ದ. ಈ ದಿವ್ಯವಾಣಿ ಚಾನಲಲ್ಲೇ ಹೇಳಿದ್ದೀನಿ, ಪ್ರೋಲೈಫ್ ಟಾಕಲ್ಲಿ. ಅವನು ಏನು ಈ ಒಳ್ಳೇದು ಮಾಡ್ತಾ ಇರ್ಲಿಲ್ಲ, ಯಾವಾಗ್ಲೂ ಕುಡಿಯೋದು, ಸೇದೋದು, ಅನೇಕ ಹುಡುಗಿಯರ ಸಹವಾಸ. ಡಿಗ್ರಿ ಓದುವಾಗಲೇ ಅವನಿಗೆ ತುಂಬಾ ಲವ್ ಅಫೇರ್. ಒಂದಿನ ಅವರ ಅಣ್ಣ ಮತ್ತೆ ಅವರ ತಾಯಿ ನನ್ನ ಹತ್ರ ಕರ್ಕೊಂಡು ಬಂದ್ರು. ನಾನು ಕೌನ್ಸ್ಲಿಂಗ್ ಮಾಡಿದೆ. ಅದಾದ್ಮೇಲೆ ಅವನ ಹತ್ರ ನಾನು ಹೇಳಿದೆ, ಸ್ವಲ್ಪ ಅನ್ನದಾನ ಮಾಡಕ್ಕೆ ಶುರು ಮಾಡು ಅಂತ. ಅವನು ಪ್ಯಾಕೆಟ್ ಬುತ್ತಿ 5-6 ತಕೊಂಡೋಗಿ ಅಲ್ಲಿ ಇಲ್ಲಿ ಹಂಚಕ್ಕೆ ಶುರು ಮಾಡ್ದ. ಕೇರಳದ ಹುಡುಗ ಅಲ್ಲಿ ಇಲ್ಲಿ ಹಂಚಕ್ಕೆ ಶುರು ಮಾಡ್ದ. ಅದಾದ್ಮೇಲೆ ಅವರ ಒಬ್ಬರು ಲೆಕ್ಚರರ್ ಕೂಡ ಅದಕ್ಕೆ ಸಪೋರ್ಟ್ ಮಾಡಿ ಕಾಲೇಜ್ ಕಡೆಯಿಂದ ಸಪೋರ್ಟ್ ಮಾಡಕ್ಕೆ ಶುರು ಮಾಡಿದ್ರು. 2,500 3,000 ಊಟದಷ್ಟು ಹಂಚಕ್ಕೆ ಶುರು ಮಾಡಿದ್ರು. ಅದೊಂದು ಚಾನಲ್ ಅಲ್ಲಿ ಬಂತು. ಆ ಚಾನಲ್ ಮುಖಾಂತರ ಅವನು ಇಡೀ ಪ್ರಪಂಚಕ್ಕೆ ಗುರುತಿಸಲ್ಪಟ್ಟ. ಅವನ ಮರುಪರಿವರ್ತನೆ ಆಯ್ತು. ಮತ್ತೆ ಅವನಿಗೆ ಎಲ್ಲಿ ಹೋದ್ರು 1 ಪೇತ್ರ 4:8 ಹೇಳುತ್ತೆ, ಪ್ರೀತಿ ಒಳ್ಳೆಯ ಕಾರ್ಯ ಅನೇಕ ಪಾಪಗಳನ್ನ ಅಳಿಸಿ ಹಾಕುತ್ತೆ. ಇವನು ಅನ್ನದಾನ ಮಾಡುವ ಹುಡುಗ ಅಂತಲೇ ಎಲ್ಲ ಕಡೆ ಫೇಮಸ್ ಆಗಕ್ಕೆ ಶುರು ಮಾಡ್ದ. ಕುಡಿಯಕ್ಕೆ ಬಾರಿಗೆ ಹೋಗಕ್ಕಾಗಲ್ಲ, ಫ್ರೆಂಡ್ಸ್ ದಮ್ಮೊಡಿಯೋರಿಲ್ಲ. ಅವನು ಹುಡುಗಿಯರ ಲವ್ ಅಫೇರಿಗೆ ಹೋದ್ರೆ ಅವರೆಲ್ಲರೂ ಹೇಳೋದು ಅಣ್ಣ ಅಣ್ಣ ಅಂತ ಕರೆಯಕ್ಕೆ ಶುರು ಮಾಡಿದ್ರು. ಹಾಗೆ ಅವನಿಗೆ ಎಲ್ಲ ದುಶ್ಚಟಗಳು, ಅವನು ಮನಸ್ಸು ಮಾಡದೇನೆ ಅವನು ಮಾಡ್ತಾ ಇದ್ದಂತಹ ಒಳ್ಳೆಯ ಕಾರ್ಯ, ಅವನು ಮಾಡ್ತಾ ಇದ್ದಂತಹ ಅನ್ನದಾನ, ಅವನು ಮನಸ್ಸು ಮಾಡದೇನೆ ಆ ಎಲ್ಲ ಕೆಟ್ಟದು ಅಳಿದು ಹೋಯ್ತು. ಹೊಸದು ಜನ್ಮ ತಾಳಕ್ಕೆ ಶುರು ಆಯ್ತು. ಒಳ್ಳೆ ಕಾರ್ಯದು ಪ್ರಜ್ವಲಿಸಕ್ಕೆ ಉಜ್ವಲಿಸಕ್ಕೆ ಶುರುವಾಯ್ತು. ಅವರ ಅಮ್ಮ ಕೆಲಸಕ್ಕೆ ರಾಜೀನಾಮೆ ಮಾಡಿ ಅಮ್ಮ ಅಂತ ಹೇಳುವ ಒಂದು ಅನಾಥಾಶ್ರಮ ತೆರೆದ್ರು. ನನಗೆ ಅವನು ಹೇಳುವಾಗ ಅವನು ಹೇಳ್ದ, ನಿಮ್ಮ ಹತ್ರ ನಾನು ಬಂದು 2-3 ವರ್ಷದಲ್ಲಿ ನನ್ನ ವಿದ್ಯಾಭ್ಯಾಸ ಪೂರ್ತೀಕರಿಸಿ ನಾನು ಈಗಲೂ ಅನ್ನದಾನ ಮಾಡ್ತಾ ಇದ್ದೀನಿ, ಅಮ್ಮನಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮ ಅಮ್ಮ ಅಂತ ಹೇಳುವ ಒಂದು ಅನಾಥಾಶ್ರಮನ ತೆರೆದು ಇವತ್ತು ತಂದೆ ತಾಯಿಯನ್ನು ಕಳ್ಕೊಂಡ ಪುಟ್ಟ ಪುಟ್ಟ ಮಕ್ಕಳಿಗೆ ನಮ್ಮ ಅಮ್ಮ ತಾಯಿಯಾಗಿದ್ದಾರೆ. ಆ ಮನೆ ಹೆಸರು ಅಮ್ಮ ಅಂತ ಹೇಳಿ ನಾನು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಸಿಸ್ಟರ್. ನೋಡಿ, ಮತ್ತೆ ನನಗೆ ಗೊತ್ತು ಒಬ್ರು ಕೇರಳದಲ್ಲಿ ಅವರು ಮನಪರಿವರ್ತನೆ ಆದ್ರು ಧ್ಯಾನಕ್ಕೋಗಿ. ತುಂಬಾ ರೌಡಿ, ಪುಂಡಪೋಲಿ, ಕುಡ್ಕ ಎಲ್ಲ ಇತ್ತು ಅವ್ರ ಹತ್ರ, ಡ್ರಗ್ ಅಡಿಕ್ಷನ್. ಪೊಟ್ಟ ಡಿವೈನ್ ರಿಟ್ರೀಟ್ ಸೆಂಟ್ರಿಗೆ ಹೋಗಿ ಬಂದ ಮೇಲೆ ಅವರು ಮನಪರಿವರ್ತನೆ ಆದ್ರು. ಒಂದು ದಿನ ಅವರು ದಾರಿಯಲ್ಲಿ ಹೋಗುವಾಗ ಯಾವುದೋ ಒಬ್ಬ ಭಿಕ್ಷುಕ ಅವನೇ ಮೂತ್ರ ಮಾಡಿ ಮಲವಿಸರ್ಜನೆ ಮಾಡಿ ಅದು ತಿಂದು ಕುಡಿತಾ ಇದ್ದ ಅಂತ ಒಂದಿದು ಅವನಿಗೆ ನೋಡಿ ಅವನ ಮನಸ್ಸು ಕರಗಿತ್ತು. ಅವನು ನೆನೆಸ್ಕೊಂಡ, ಸರ್ವರಲ್ಲಿ ಯೇಸು ಇದ್ದಾರೆ, ಆ ಮನಸ್ಥಿತಿ ಸರಿ ಇಲ್ಲದ ಆ ಭಿಕ್ಷೆ ಬೇಡ್ತಾ ಇದ್ದ ಆ ವ್ಯಕ್ತಿಯಲ್ಲೂ ಯೇಸು ಇದ್ದಾರೆ.
ಅವನ ಆ ಹುಡುಗನ, ಆ ವ್ಯಕ್ತಿಯನ್ನು ಕರ್ಕೊಂಡೋಗಿ ತೊಳೆದು ಶುದ್ಧ ಮಾಡಿ ಮನೆಯಲ್ಲಿ ಹೇಳಿದೆ, ಇವತ್ತಿನಿಂದ ಇವನ ನಾ ಮನೆಯಲ್ಲಿ ಇರಿಸ್ಕೊಳ್ತೀನಿ. ಅಪ್ಪ ಅಮ್ಮ ಹೇಳಿದ್ರು, ನಿಮ್ಮ ಮನ ಪರಿವರ್ತನೆ ಆಗಿದ್ದು ನಿಜ, ಆದ್ರೆ ಈ ಭಿಕ್ಷುಕನೆಲ್ಲ ಮನೆಯೊಳಗೆ ಸೇರಿಸ್ಲಿಕ್ಕಿಲ್ಲ. ನೋಡಿ ನಮ್ಮ ಮನಸ್ಥಿತಿ ನೋಡಿ, ನಮ್ಮ ಮಕ್ಕಳು ಒಳ್ಳೆಯವರಾಗ್ಬೇಕು, ನಮ್ಮ ಗಂಡ ಹೆಂಡತಿ ಒಳ್ಳೆಯವರಾಗ್ಬೇಕು, ನಮ್ಮ ಕುಟುಂಬ ಉದ್ಧಾರ ಆಗ್ಬೇಕು, ಆದ್ರೆ ಒಳ್ಳೆ ಕಾರ್ಯ ಮಾಡ್ಲಿಕ್ಕಿಲ್ಲ. ನೀನು ಪ್ರಾರ್ಥನೆ ಮಾಡು, ಚರ್ಚಿಗೆ ಹೋಗು, ಬೇರೆ ಏನಾದ್ರೂ ಒಳ್ಳೇದು ಮಾಡು, ಆದ್ರೆ ನಮಗೆ ತೊಂದರೆ ಆಗುವ ರೀತಿಯಲ್ಲಿ ಒಳ್ಳೇದು ಮಾಡ್ಲಿಕ್ಕಿಲ್ಲ. ಅಪ್ಪ ಹೇಳಿದ್ರು, ಇನ್ನು ನೀನು ಪುನಃ ಹಾಳಾದ ದಾರಿಗೆ ಹೋಗೋದು ಬೇಡ, ಆ ತೋಟದ ಮನೆಯಲ್ಲಿ ಒಂದು ಮನೆ ಇದೆಯಲ್ಲ, ಅಲ್ಲಿ ಬೇಕಾದ್ರೆ ತಕೊಂಡೋಗಿ ಇಡು. ಇವನು ಅಲ್ಲಿ ತಕೊಂಡೋಗಿ ಇಟ್ಟ. ಮತ್ತೆ ಮತ್ತೆ ಅವನಿಗೆ ಸಿಕ್ಲಿಕ್ಕೆ ಶುರು ಮಾಡಿದ್ರು ತುಂಬಾ ಮಂದಿ ಈ ರೀತಿಯಲ್ಲಿ. ಅವನು ತೋಟದ ಮನೆಯನ್ನೇ ಒಂದು ಅನಾಥಾಶ್ರಮ ಮಾಡ್ದ. ಆ ಎಲ್ಲರಿಗೂ ಅವರು ಬರುವಾಗ ಜಡೆಯೆಲ್ಲ ಇಟ್ಕೊಂಡು ಹೀಗೆಲ್ಲ ಇರ್ತಾರಲ್ಲ, ತುಂಬಾ ಗಲೀಜಾಗಿ ತುಂಬಾ ಬಟ್ಟೆಗಳನ್ನೆಲ್ಲ ಹಾಕಿ ಅವ್ರದ್ದು ಕೂದಲೆಲ್ಲ ಬೋಳಿಸಿ ಅವರಿಗೆಲ್ಲ ಅವನ ಯೂನಿಫಾರ್ಮ್ ಒಂದು ಬ್ಲೂ ಕಲರ್ದು ಯೂನಿಫಾರ್ಮ್ ಹಾಕಿ, ಇವನು ಸಹ ತಲೆ ಬೋಳಿಸ್ಕೊಂಡ, ಇವನು ಬ್ಲೂ ಫುಲ್ ಕಲರ್ ಯೂನಿಫಾರ್ಮ್ ಹಾಕೊಂಡ, ಒಳ್ಳೆ ಕಾರ್ಯ ಮಾಡ್ಲಿಕ್ಕೆ ಶುರು ಮಾಡ್ದ. ಒಳ್ಳೆಯ ಸಮಾರ್ಯದವನು, ಒಳ್ಳೆಯ ಸಮಾರ್ಯದವನು. ಯಾರು ಯೇಸುವಿನ ಸೇವೆ ಮಾಡ್ತಾರೋ, ಪರರ ಸೇವೆ ಮಾಡ್ತಾರೋ, ದೀನದಲಿತರ ಸೇವೆ ಮಾಡ್ತಾರೋ, ಕೈ ನೀಡಿ ಕೊಡ್ತಾರೋ, ಅವರು ಒಳ್ಳೆಯ ಸಮಾರ್ಯದವರು, ಯೇಸುವಿನ ಪ್ರೀತಿಯ ಮಕ್ಕಳು. ಯೇಸು ಹತ್ರ ನಾವ್ ಹೇಳ್ತೀವಿ, ಯೇಸುವೆ ನಿನ್ನ ನಾಮದಲ್ಲಿ ಬೋಧಿಸಿದ್ದೀನಿ, ನಿನ್ನ ನಾಮದಲ್ಲಿ ದೆವ್ವ ಬಿಡಿಸಿದ್ದೀನಿ, ನಿನ್ನ ನಾಮದಲ್ಲಿ ನಾನು ಹಂಗ್ ಮಾಡಿದ್ದೀನಿ, ನಾನು ನಿನ್ನ ನಾಮದಲ್ಲಿ ಹಿಂಗ್ ಮಾಡಿದ್ದೀನಿ. ಯೇಸು ಹೇಳ್ತಾರೆ, I don't know whom you are, ಯಾರು ನೀನು, ನನಗೆ ನಿನ್ನನ್ನು ಗೊತ್ತಿಲ್ಲ ಸ್ವಾಮಿ. ನಾನು ಮಂಜುಳಾ ಜಾಯ್, ನಾನು ನೋಡಿ ನಾನು ಹಿಂಗೆ ಮಾಡಿದ್ದೀನಿ, ನಾನು ಹಂಗೆ ಮಾಡಿದ್ದೀನಿ, ದಿವ್ಯವಾಣಿ ಚಾನಲಲ್ಲಿ ಟಾಕ್ ಕೊಟ್ಟಿದ್ದೀನಿ, ಹೌದಾ, ನನಗೆ ನೀನು ಯಾರು ಅಂತ ಕೂಡ ಗೊತ್ತಿಲ್ಲ, ಗೆಟ್ ಔಟ್ ಅಂತ ಹೇಳ್ತಾರೆ ಯೇಸು. ಯೇಸುವಿಗೆ ಬೇಕಾಗಿದ್ದು ಸೇವೆ ಪ್ರಿಯರೇ. ಯೇಸುವಿಗೆ ಬೇಕಾಗಿದ್ದು ನೀನು ಸುವಾರ್ತೆಯಲ್ಲಿ ಪ್ರವರ್ತಿಸ್ಬೇಕು. ಏನು ಸುವಾರ್ತೆ ಸಾರ್ತಿಯೋ ಅದನ್ನು ನಿನ್ನ ಜೀವನದಲ್ಲಿ ಪಾಲಿಸ್ಬೇಕು. ದೇವರು ನನಗೆ ಕೊಟ್ಟಂತಹ ಒಂದು ಸೇವೆ ಬರೀ ಪ್ರಬೋಧನೆ ಮಾತ್ರ ಅಲ್ಲ, ಜೀವಗಳನ್ನ ಉಳಿಸೋದು, ಒಳ್ಳೆ ಕಾರ್ಯಗಳನ್ನ ಮಾಡೋದು. ನಾನು ಹಾಗೆ ಮಾಡ್ತೀನಿ. ಅನೇಕ ಹೆಣ್ಣು ಮಕ್ಕಳನ್ನ ಅಲ್ಲಿ ಇಲ್ಲಿ ಬಿಟ್ಟು ಓದಿಸ್ತೀನಿ. ನನ್ನ ಕೈಗೆ ಸಿಕ್ಕುವ ಪ್ರೋಲೈಫ್ ಹುಡುಗಿಯರು ಇದ್ದಾರಲ್ಲ, ಪ್ರೋಲೈಫರ್ಸ್ ಇದ್ದಾರಲ್ಲ, ಅವರ ಡೆಲಿವರಿ ಆದ್ಮೇಲೆ ಅವ್ರನ್ನ ಅಲ್ಲಿ ಇಲ್ಲಿ ಬಿಟ್ಟು ಓದಿಸೋದು, ಅವರಿಗೊಂದು ಕೆಲಸ ಆಗುವ ತನಕ ನಾನು ಅವ್ರ ಹಿಂದೆ ಇರ್ತೀನಿ, ಹಿಂದೆ ಇರ್ತೀನಿ. ಓದಮ್ಮ, ಇದು ಮಾಡು, ಅದು ಮಾಡು ಅಂತ ಹೇಳ್ಕೊಂಡು ಅವ್ರ ಹಿಂದೆ ಇರ್ತೀನಿ, ಅವರೊಂದು ಸೆಟ್ಲ್ ಆಗುವ ತನಕ. ಅದರ ಫಲ ಇರ್ಬೋದು ಇವತ್ತು ನನ್ನ ಮಕ್ಕಳಿಗೆ ಸಿಕ್ಕಿರುವ ಆಶೀರ್ವಾದ. ನೀನೇನು ಒಳ್ಳೇದು ಮಾಡ್ತೀಯೋ ಅದರ 100 ಮಡಿಯಷ್ಟು ದೇವರು ಕೊಡ್ತಾರೆ. ಎಷ್ಟೋ ಅನಾಥಾಶ್ರಮದವರು, ಆ ಸ್ನೇಹಾಲಯ ಜೋಸೆಫ್ ಅವರು, ವೈಟ್ ಹೌಸ್ ಕೋರಿನವರು, ಇನ್ನು ಹಾಗೆ ಅನೇಕರು ದಾರಿಯಲ್ಲಿದ್ದವ್ರನ್ನ, ಅನಾಥರ್ನ, ವೃದ್ಧರ್ನ, ಆ ಎಲ್ಲ ದಿಕ್ಕಿಲ್ಲದವ್ರನ್ನ ಇವತ್ತು ಸಾಕ್ತಾ ಇದ್ದಾರೆ. ಸುವಾರ್ತೆಗೆ ಸಹಾಯ ಮಾಡ್ತಾ ಇದ್ದಾರೆ, ಹಸಿದವರಿಗೆ ಊಟ ಕೊಡ್ತಾ ಇದ್ದಾರೆ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡ್ತಾ ಇದ್ದಾರೆ. ಅನೇಕ ಒಳ್ಳೆಯ ಕಾರ್ಯಗಳನ್ನ ಮಾಡೋದು. ನಿನ್ನಿಂದ ಏನಾಗುತ್ತೋ ಅದು ಮಾಡುವಾಗ ಯೇಸುವಿನ ಕರುಣೆ ಮತ್ತೆ ಪ್ರೀತಿ ನನ್ನ ಮೇಲೆ, ನಿನ್ನ ಮೇಲೆ, ನಮ್ಮೆಲ್ಲರ ಕುಟುಂಬದ ಮೇಲೆ, ಕೆಲಸ ಕಾರ್ಯದ ಮೇಲೆ ತುಂಬಿ ತುಳುಕಿ ಅದುಮಿ ಕುಲುಕಿ ವರಪ್ರಸಾದದಿಂದ ಪ್ರಭು ಯೇಸು ನಮ್ಮೆಲ್ಲರನ್ನು ತುಂಬಿಸ್ತಾರೆ. ಪ್ರಿಯರೇ, ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈ ಇಟ್ಟು ಯೇಸುವೆ ಸ್ತೋತ್ರ ಸ್ವಾಮಿ, ವಂದನೆ ಯೇಸುವೆ, ಆರಾಧನೆ ಆರಾಧನೆ ಕರ್ತನೆ. ಸತ್ಕ್ರಿಯೆ ಇಲ್ಲದ ವಿಶ್ವಾಸ ಸತ್ತ ವಿಶ್ವಾಸಕ್ಕೆ ಸಮಾನ. ಹೌದು ಯೇಸುವೆ, ನಾನು ಒಳ್ಳೆಯ ಕಾರ್ಯಗಳನ್ನು ಮಾಡಲು ನನಗೆ ನೀನು ಕೊಟ್ಟಿರುವ ಅವಕಾಶಕ್ಕಾಗಿ ಸ್ತೋತ್ರಪ್ಪ.
ಯೇಸುವೆ, ಈ ಒಂದು ಟಾಕನ್ನು ಕೇಳುವವರು, ಈ ಪ್ರಬೋಧನೆಯನ್ನು ಆಲಿಸುವ ಸರ್ವ ಮಕ್ಕಳು ಪರಿಶುದ್ಧಾತ್ಮರಿಂದ ತುಂಬಲ್ಪಡಲಿ ಸ್ವಾಮಿ. ಒಳ್ಳೆಯ ಕಾರ್ಯಗಳನ್ನು ಮಾಡಲು ಕೃಪೆ ತೋರುವುದಕ್ಕಾಗಿ ಸ್ತೋತ್ರ. ಯೇಸುವೆ, ಎಲ್ಲ ಗ್ರೀಡಿನೆಸ್, ಅತ್ಯಾಸೆ ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ನನಗೆ, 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 ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ, ನನ್ನ ವಂಶಕ್ಕೆ ಅಂತ ಹೇಳುವ ಆ ಒಂದು ಗ್ರೀಡಿನೆಸ್, ಅತ್ಯಾಸೆ ಹೋಗಿ ಈ ಲೋಕದಲ್ಲಿ ಇರೋದನ್ನ ಎಲ್ಲವನ್ನು ಸರ್ವರು ಹಂಚಿ ತಿನ್ನಲು, ನನಗೆ ದಾನ ಧರ್ಮ ಮಾಡಲು ಕೃಪೆ ಕೊಡುವುದಕ್ಕಾಗಿ ಸ್ತೋತ್ರ. ನನ್ನ ಕೈಗಳನ್ನು ಕೊಡುವ ಕರಗಳಾಗಿ ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ. ನೀನು ಅನೇಕರಿಗೆ ಸಾಲ ಕೊಡುವಿ ಹೊರತು ತೆಗೆದುಕೊಳ್ಳುವುದಿಲ್ಲ, ಈ ವಾಗ್ದಾನ ನೆರವೇರುವುದಕ್ಕಾಗಿ ಸ್ತೋತ್ರ. ಎಲ್ಲ ಸಾಲದ ಬಾಗದೆ ಇಕ್ಕಟ್ಟಿನ ಪರಿಸ್ಥಿತಿ, ನಿಂದೆ, ಅಪಮಾನ, ಟೆನ್ಷನ್ ಇಂದ ಬಿಡುಗಡೆ ಮಾಡುವುದಕ್ಕಾಗಿ ಸ್ತೋತ್ರ. ಕರುಣೆ ಇಳಿದು ಬರಲಿ ಸ್ವಾಮಿ, ಕೃಪೆಯಿಂದ ತುಂಬಿರಿ ಯೇಸುವೆ. ಪರಿಶುದ್ಧಾತ್ಮರ ಅಭಿಷೇಕ ಸರ್ವರ ಮೇಲೆ ಇಳಿದು ಬರಲಿ. ಎಲ್ಲ ಕೇಡು ಕೆಟ್ಟದುಗಳು ಬಿಟ್ಟು ಹೋಗಲಿ. ಕೊಟ್ಟವನಿಗೆ ಕೊರತೆ ಆಗೋದಿಲ್ಲ ಅಂತ ಹೇಳಿದಿರ, ಅನೇಕರಿಗೆ ಕೊಡುವ ಮನಸ್ಸನ್ನು ಧಾರಾಳವಾಗಿ ಒದಗಿಸಿ ಪೂರೈಸಿ ಕೊಡುವುದಕ್ಕಾಗಿ ಸ್ತೋತ್ರ. ದಶಮ ಭಾಗವನ್ನು ದೇವಾಲಯಕ್ಕೆ ಕೊಟ್ಟು ಬಡಬಗ್ಗರಿಗೆ ಹಂಚಿ ತಿನ್ನಲು ಕೃಪೆ ಕೊಡುವುದಕ್ಕಾಗಿ ಸ್ತೋತ್ರ. ಅದು ಎಲ್ಲ ಕೊಡುತ್ತಿರುವವರಿಗೆ, ಆ ಎಲ್ಲ ಸೇವೆ ಮಾಡುತ್ತಿರುವವರ ಜೀವನದಲ್ಲಿ ಅಭಿಷೇಕ ತುಂಬಿ ಹರಿಯುವುದಕ್ಕಾಗಿ ಸ್ತೋತ್ರ. ಕೊರತೆಗಳು ನೀಗಿ ಹೋಗುವುದಕ್ಕಾಗಿ ಸ್ತೋತ್ರ. ಫಿಲಿಪ್ಪಿ 4:19 ವಾಗ್ದಾನ ಮಾಡಿದಂತೆ ದೇವರು ತನ್ನ ಮಹದೈಶ್ವರ್ಯದಿಂದ ಕ್ರಿಸ್ತೇಸುವಿನ ಮೂಲಕ ಸರ್ವರ ಅವಶ್ಯಕತೆಗಳು ಯೇಸು ನಾಮದಲ್ಲಿ ಪೂರೈಸಲ್ಪಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಮಾತೆ ಮರಿಯಮ್ಮನವರೇ, ಸಕಲ ಸಂತರೇ, ದೂತರೇ, ಬ್ರದರ್ t k george ಅವರೇ, ಎಲ್ಲ ಕೊರತೆಗಳು ಸರ್ವರಲ್ಲಿ ನೀಗಿ ಹೋಗುವಂತೆ ಯಾರೆಲ್ಲ ಧಾರಾಳವಾಗಿ ಯೇಸು ನಾಮದಲ್ಲಿ ಸಹಾಯ ಮಾಡ್ತಾರೋ ಅವರೆಲ್ಲರಿಗೂ 100 ಮಡಿಯಷ್ಟು ಆಶೀರ್ವಾದ ಪ್ರತಿಫಲ ಉಂಟಾಗುವಂತೆ ಪ್ರಾರ್ಥಿಸಿರಿ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. Amen, amen, amen. Praise the Lord, hallelujah. ನಿಮ್ಮ ಸಹೋದರಿ ಮಂಜುಳಾ ಜಾಯ್, ಪ್ರೋಲೈಫರ್, ಯೇಸು ಸ್ಪರ್ಶ ತಂಡದ ಮಗಳಾಗಿ, ಬ್ರದರ್ t k george ಅವರ ಮಗಳಾಗಿ ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ. ನೀವು ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ತಂಡಕ್ಕಾಗಿ, ನಮ್ಮ ಮಿನಿಸ್ಟ್ರಿಗಾಗಿ ಪ್ರಾರ್ಥಿಸಿ. ಸರ್ವರು ಪರಸ್ಪರ ಪ್ರಾರ್ಥಿಸುವ, ಪ್ರೀತಿಸುವ, ಏನು ಒಳ್ಳೇದು ಮಾಡೋಕ್ಕಾಗತ್ತೆ ಮಾಡಿ ಒಂದು ದಿನ ಯೇಸುವಿನ ಮಡಿಲಲ್ಲಿ ಹೋಗಿ ಕೂರುವ ಆ ಸೌಭಾಗ್ಯ ನನಗೂ ನಿಮಗೂ ಉಂಟಾಗ್ಲಿ ಅಂತೇಳಿ ಯೇಸುನಾಮದಲ್ಲಿ ಆಮೇನ್.
Divyavani, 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 Divyavani.